ಆನಂದ್ ನಲ್ಗುಟ್ಟಲ್ಲ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಇತ್ತೀಚಿನ ದಿನಗಳಲ್ಲಿ ಏನೋ ಒಂದು ಲೇಡಿಯ ವಿಚಾರದಲ್ಲಿ ಮತ್ತು ಒಂದು ಹಲ್ಲೆಯ ವಿಚಾರದಲ್ಲಿ ಮತ್ತು ಒಂದು ಹನಿ ಟ್ರಾಪ್ ವಿಚಾರದಲ್ಲಿ ನನಗೆ ಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡಿದ್ದೇನೆ. ಏನು ನಮ್ಮ ಸಮಾಜದ ಒಬ್ಬ ನಗರಸಭಾ ಸದಸ್ಯ ಅಗ್ರಹಾರ ಮುರಳಿ ಅಂತೇಳ್ಬಿಟ್ಟು ಇವರು ಕುತಂತ್ರ ಮಾಡಿ ನನ್ನ ಮೇಲೆ ಇದು ಮಾಡಿದ್ದಾರೆ. ಏನು ನನ್ನ ಅಗ್ರಹಾರ ಮುರಳಿ ಅವರಿದ್ದಾರೆ, ಇವರು ಒಂದು ಸ್ವಯಂ ಘೋಷಿತ ಅಧ್ಯಕ್ಷನಾಗಿ ನಮ್ಮ ಸಮಾಜದಲ್ಲಿ ಯಾರೇ ಬೆಳೆದ್ರೂ ಕೂಡ ಅವರನ್ನು ತುಳಿಯುವಂಥ ಕೆಲಸ ಮಾಡ್ತಾ ಇದ್ದಾನೆ. ಹಾಗೆ ಹಿಂದೆ ಕೂಡ ಮುಷ್ಟೂರು ಪಟ್ಟಣ ಶ್ರೀರಾಮ್ ಅಂತ ಹೇಳ್ಬಿಟ್ಟು ಒಂದು ಗೂಡಿನ ಮಾರ್ಕೆಟ್ ಹತ್ರ ಅವರನ್ನು ಹೊಡೆದು ಪಾಪ ಅವ್ರ ಮೆಡಿಕಲ್ ಕಾಲೇಜಲ್ಲಿ ನಿಧನರಾಗ್ತಾರೆ. ಇದೇ ರೀತಿಯಲ್ಲಿ ನಗರ ಭಾಗದಲ್ಲೂ ಕೂಡ ಎಷ್ಟೋ ಜನನ್ನ ಹೊಡೆದಿದ್ದಾನೆ. ಏನು ನಗರಸಭಾ ಸದಸ್ಯ ಅಗ್ರಹಾರ ಮುರಳಿ ಇದ್ದಾರೆ, ಇವರು ಒಬ್ಬ ಕ್ರಿಮಿನಲ್ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿ. ಇವ್ರ ಮೇಲೆ ಒಂದು ಈ ಸಮಾಜಕ್ಕೆ ಒಂದು ದೊಡ್ಡ ಒಂದು ನಮ್ಮ ಸಮಾಜದಲ್ಲಿ ಯಾರೂ ಕೂಡ ಮೊಟ್ಟ ಮೊದಲ ರೌಡಿ ಶೀಟರ್ ಆಗಿಲ್ಲ. ಪ್ರೆಸೆಂಟ್ ಕೂಡ ಇದೇ ಅಗ್ರಹಾರ ಮುರಳಿ ಪ್ರೆಸೆಂಟ್ ರೌಡಿ ಶೀಟರ್ ಇದ್ದಾನೆ. ಇವತ್ತು ಚಿಂತಾಮಣಿಯಲ್ಲಿ ವಾಲ್ಮೀಕಿ ಸಮಾಜಕ್ಕೆ ಇವರ ಕೊಡುಗೆ ಏನೂ ಇಲ್ಲ. ಇವರು ದುಡ್ಡು ಮಾಡೋಕ್ಕೋಸ್ಕರ ಇವರು ಸಮಾಜ ಹಿಂದೆ ನನ್ನ ಹಿಂದೆ ಅಂತ ಹೇಳ್ಬಿಟ್ಟು ಎಲ್ಲವನ್ನು ದುಡ್ಡು ಹೊಡೆಯತಂಥ ಕೆಲಸ ಆಗ್ತಾ ಇದೆ, ರೋಲ್ ಕಾಲ್ ಮಾಡ್ತಾ ಇದ್ದಾನೆ. ಹಾಗೆ ನನ್ನ ವಿಚಾರದಲ್ಲಿ ಕೂಡ ಇದೇ ಅವತ್ತು ಏನು 7ನೇ ತಾರೀಕು ಗಲಾಟೆ ಆಗುತ್ತೆ, 6ನೇ ತಾರೀಕು ನೈಟ್ ಅವ್ರ ಮನೆಗೆ ಹೋಗ್ತಾನೆ. 7ನೇ ತಾರೀಕು ಗಲಾಟೆ ಆಗುತ್ತೆ ಅಂತ ತಿಳಿದು ಈ Manjunath rowdy sheeter Manjunath rowdy sheeter Agrahara Murali ಕೂಡ ಬೆಂಗಳೂರಿಗೆ ಹೋಗ್ತಾರೆ. ಏನು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. 7 ಗಂಟೆ 3 ಗಂಟೆಗೆ ಕಟ್ಮಾಯಿನಲ್ಲಿಯಲ್ಲಿ ಅಗ್ರಹಾರ ಮುರಳಿ ಹೇಳ್ತಾನೆ, ಅವನ ಕೈಯಲ್ಲಿ ಏನೂ ಆಗಲ್ಲ ಬಿಡ್ರಿ, ಗಲಾಟೆ ಒಳ್ಳೆ ಮಾಡಿದ್ರೆ ಒಳ್ಳೆ ಗಲಾಟೆ ಮಾಡಿ ಹೊಡೆದ್ಬಿಟ್ಟು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಇದೇ ಅಗ್ರಹಾರ ಮುರಳಿಯ ಪರಿಸ್ಥಿತಿ ಏನಾಗಿದೆ? ಇದೇ ಅಗ್ರಹಾರ ಮುರಳಿ ಇವತ್ತು ಕನಿಷ್ಠ ಪಕ್ಷ ನಿನ್ನ ಕೈಯಲ್ಲಿ ಊಟ ಮಾಡೋದು ಕೂಡ ನಿನ್ನ ಕೈಯಲ್ಲಾಗಲ್ಲ, ನೀನೇನು ಮಾಡಿದೀಯಾ? ನಾವು ಹೇಳೋದೊಂದೇ, ನೀನೊಬ್ಬ ರೌಡಿ ಶೀಟರಾಗಿ, ಸಮಾಜದ ನಾಯಕನಾಗಿ, ನಗರಸಭೆ ಸದಸ್ಯನಾಗಿ ನೀನೇ ಏನು ಮಾಡೋಕ್ಕಾಗಲ್ಲ, ನಾವೇನು ಮಾಡ್ತೀವಿ? ಕಾನೂನು ಇದೆ, ಕಾನೂನು ಪ್ರಕಾರ ಹೇಳ್ತೀವಿ. ಇವತ್ತು ಇದೇ ನಮ್ಮ ಸಮಾಜದ ಒಂದು ಇಲ್ಲಿ ಮುರುಮಲ ಹತ್ರ ಪಾಪ ಜಮೀನು ಹಾಕೊಂಡಿದ್ದಾನೆ, ಅನ್ಯಾಯ ಮಾಡಿದ್ದಾನೆ. ಇದೇ ನಮ್ಮ ತೌಡು ಮಂಜುವನ್ನ ಇವತ್ತು ಯಾರು ಚೆನ್ನಾಗಿ ಬಿಡ್ತಿದ್ದಾರೆ ಅವರನ್ನ ತುಳಿಯುವಂಥ ಕೆಲಸ ಮಾಡ್ತಾ ಇದ್ದಾನೆ. ಇದೇ ಅಗ್ರಹಾರ ಮುರಳಿಯವರು ಒಬ್ಬ ಹೆಂಗಸರನ್ನ ಬಿಟ್ಬಿಟ್ಟು ನನ್ನ ಕಣ್ಣುಗಳ ಖಾರದ ಪುಡಿ ಓಡಿಸ್ಬಿಟ್ಟು ಓಡಿಸ್ತಕ್ಕಂಥ ಒಬ್ಬ ಗಂಡಸನ್ನ ನಿನ್ನ ಹತ್ರ ಇದೆ. ನಾವು ಆ ಥರ ಆಗಲ್ಲ, ನಾವು ಆ ಥರ ಅಲ್ಲ, ನಾವು ಏನು ಮಾಡ್ಬೇಕಂತಕ್ಕಂಥದ್ದನ್ನ ನಾವು ಮಾಡಿ ತೋರಿಸ್ತೀವಿ. ಮತ್ತು ಕಾನೂನು ಪ್ರಕಾರವಾಗಿ ನಾವು ಅದನ್ನು ಹೋಗುತ್ತೇವೆ. ಹಾಗೆ ಕೂಡ ಈ ಅಗ್ರಹಾರ ಮುರಳಿಯವರು ನನ್ನ ಮೇಲೆ ಅಕ್ರಮ ಸಂಬಂಧ ಒಬ್ಬ ಶ್ರಾವಣಿ ಅಂತ ಹುಡುಗಿಯನ್ನ ಕಳಿಸ್ಬಿಟ್ಟು ಇದು ಮಾಡಿಸ್ತಾನೆ. ನಿನಗೂ ಕೂಡ ನಾಲ್ಕೈದು ಅಕ್ರಮ ಸಂಬಂಧಗಳಿದ್ದಾವೆ. ನಾನು ನಮ್ಮ ಅಪ್ಪನಿಗೆ ಹುಟ್ಟಿರ್ತೀನಿ, ಅದಕ್ಕೆ ನಾನು ಹೇಳಲ್ಲ. ಆದರೆ ವಾಲ್ಮೀಕಿ ಸಮಾಜವನ್ನು ತುಳಿಯುತ್ತಾ ಈ ಸಮಾಜ ಯಾರಾದರೂ ಮುಂದೆ ಬಂದರೆ ಅವರನ್ನು ಅಸೂಯೆ, ನಿನ್ನಲ್ಲಿ ಅಸೂಯೆಗೋಸ್ಕರ ನೀನು ಈ ಥರ ಮಾಡ್ತಾ ಇದೀಯ. ಏನು ಮಹಿಳೆಯರನ್ನು ಇಟ್ಕೊಂಡು ಅಡ್ಡ ಇಟ್ಕೊಂಡು ನನ್ನ ಹತ್ರ ಕಳಿಸಿ ನನ್ನ ಹತ್ರ 25 ಲಕ್ಷ ಹಣ ತಗೊಂಡಿದ್ದಾಳೆ, ಅದರಲ್ಲಿ ನೀನು ಕೂಡ 10 ಲಕ್ಷ ಪಾಲು ಭಾಗ ಇದೆ. ಇಲ್ಲ ಅಂದರೆ ನಿನಗೇನು ಅಲ್ಲಿ ಕೆಲಸ ಇರೋದಿಲ್ಲ. ಹಾಗೆ ಕೂಡ ವಾಲ್ಮೀಕಿ ಜಯಂತಿ ಇದ್ದಾಗ Chintamani ತಾಲೂಕಿನಲ್ಲಿ ನೀನು ವಾಲ್ಮೀಕಿ ಸಮಾಜದ ಮುಖಂಡ ಅಲ್ಲ, ಬೇರೆ ಊರುಗಳಲ್ಲಿ ಕಾಯ್ತಾ ಇರ್ತೀಯ, ನನ್ನನ್ನು ಯಾರಾದ್ರೂ ಕರೀಲಿ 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 ಅಂತ ಹೇಳ್ಬಿಟ್ಟು ಕರೆದಿದ ತಕ್ಷಣ ಓಡೋಗ್ತೀಯ. ಅಲ್ಲಿ ನಾಯಕ ಸಮಾಜ ನನ್ನ ಮುಖಂಡ ಅಂತ ಹೇಳ್ಕೊಂತೀಯ. ನಿನ್ನ ಕೊಡುಗೆ ಏನಾದರೂ ಇದ್ರೆ ಶೂನ್ಯ. ಯಾಕೆ ನಿನ್ನ ಬೆಳೆಯೋ ಹುಡುಗರನ್ನ ನಿಂತರ ನಾವು ರೋಲ್ ಕಾಲ್ ಮಾಡಿ ಸ್ವಯಂ ಘೋಷಿತ ಅಧ್ಯಕ್ಷ ಅಂತ ಹೇಳ್ಬಿಟ್ಟು ನಾವು ಹೋಗಲ್ಲ. ನಾವು ಹೇಳೋದಂದ್ರೆ ನಮ್ಮ ಸ್ವಯಂ ನಾವು ಕೃಷಿ ಮಾಡ್ತೀವಿ, ಅದ್ರಲ್ಲಿ 100-200 ಖರ್ಚು ಮಾಡ್ತೀವಿ, ನಮ್ಮ ಸಮಾಜ ಅಂತ ಬರ್ತೀವಿ. ಅದಕ್ಕೋಸ್ಕರ ಈ ಥರ ಮಾಡೋದು ನಿನಗೆ ಒಂದು ನೀಚ ಕೆಲಸ ಅಂತಕ್ಕಂಥದ್ದನ್ನು ನಾನು ತಿಳಿಸ್ತೇನೆ. ಏನು ಇವತ್ತು ಈ ಶ್ರಾವಣಿ ಇದ್ದಾಳೆ, ಇವಳನ್ನ ನನ್ನ ಮೇಲೆ ಟ್ರಾಪ್ ಮಾಡಿದಾರೆ ಅಂತ ಹೇಳ್ಬಿಟ್ಟು ನಗರ ಪೊಲೀಸ್ ಸ್ಟೇಷನ್ ತಪ್ಪು ಮಾಡಿದ್ಯಾ ನಮ್ಮನ್ನು ಬೈ, ಅದನ್ನು ಬಿಟ್ಬಿಟ್ಟು ನಿನಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ನಿನ್ನ ಕೈಯಲ್ಲೇ ಸಾಲ ಮಾಡ್ಕೊಂತಾಗಿದ್ದಲ್ಲ. ನಮ್ಮ ಕೈಯಲ್ಲಿ ಏನಾಗುತ್ತೆ, ನಮ್ಮ ಕೈಯಲ್ಲಿ ಏನೂ ಆಗಲ್ಲ ಸರ್. ನಮ್ಗೆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದೆ, ಅದ್ರ ಮೇಲೆ ನಾನು ಹೋಗ್ತೇನೆ, ಕಾನೂನನ್ನು ಪಡ್ಕೊಳ್ತೇನೆ. ಈ ಥರ ಹೆಣ್ಣು ಮಕ್ಕಳನ್ನ ಮುಂದೆ ಇಟ್ಕೊಂಡು ನಮ್ಮಂಥ ಯುವಕರನ್ನ ತುಳಿಯತಕ್ಕಂಥದ್ದು ನಿನಗೆ ಮಾನವೀಯತೆಯೇನಾ? ನೀನು ಒಬ್ಬ ರೌಡಿ ಶೀಟರ್ ಆಗಿ ಸಮಾಜದ ಕಾರ್ಯಗಳಲ್ಲಿ ಭಾಗಿಯಾಗೋದು, ಸ್ವಾಮೀಜಿಗಳನ್ನ ಕರೆಸೋದು, ವಾಲ್ಮೀಕಿ ಜಯಂತಿಗೆ ಹೋಗಬೇಡ ಅಂತ ಹೇಳೋದು. ಇವತ್ತು ನೀವೇ ಹೇಳಿ, ಜಾತಿ ವಿಚಾರ ಬಂದಾಗ ನಮ್ಮ Chintamaniಯಲ್ಲಿ ಅಗ್ರಹಾರದಲ್ಲಿ ವಾಲ್ಮೀಕಿ ಇರಲ್ಲ, ಊರುಗಳಲ್ಲಿ ಕರೆದ ತಕ್ಷಣ ಓಡೋಗ್ತಾನೆ. ನೀನ್ ಹೆಂಗಾಗ್ತೀಯ ಅಲ್ಲಿ ವಾಲ್ಮೀಕಿ? ಇವತ್ತು ಸಮಾಜ ಅಂದಮೇಲೆ ಎಲ್ಲರೂ ಸಮಾಜ ಬರಬೇಕು. ನಿನ್ಗೆ ಹೊಟ್ಟೆ ಊರಿಗೆ ನಿನ್ನ ಕೈಯಲ್ಲಿ ತಡ್ಕೊಳಕ್ಕಾಗ್ತಾ ಇಲ್ಲ, ಈಗ ಮಾಡ್ತಾ ಇದೀಯಾ? ನಾವು ಕಾನೂನು ಪ್ರಕಾರ ಏನ್ ಬೇಕೋ ಅದನ್ನ ಮಾಡ್ತೇವೆ.